Congress ಸಂಪೂರ್ಣವಾಗಿ ಇವತ್ತು ಅಧಿಕಾರ ದಾಹದಿಂದ ಮಾಡಬಾರದನ್ನ, ಅನಾಚಾರಗಳನ್ನ ಮಾಡ್ತಕ್ಕಂಥ ಇದನ್ನ ಇವತ್ತು ರಾಜ್ಯ ನೋಡಿ congress ಗೆ ಛೀಮಾರಿ ಹಾಕ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಾ ಇದೆ. ಅಭಿವೃದ್ಧಿ ಸಂಪೂರ್ಣವಾಗಿ ಶೂನ್ಯವಾಗಿದೆ. ನೀರಾವರಿ ವಿಚಾರದಲ್ಲಿ ಪ್ರಸ್ತಾಪಗಳೇ ಬರ್ತಾ ಇಲ್ಲ. ನಮ್ಮಲ್ಲಿ ನೀರು ಕುಡಿಲಿಕ್ಕಿಲ್ಲ ಅಂತಂತಂದ್ರೆ ಆಂಧ್ರ ಪ್ರದೇಶಕ್ಕೆ ನೀರು ಬಿಡ್ತಾರೆ, ತಮಿಳುನಾಡಿಗೆ ನೀರು ಬಿಡ್ತಾರೆ. ಪಕ್ಷಪಾತ ಧೋರಣೆಯನ್ನ ಈ congress ಸರ್ಕಾರ ಮಾಡ್ತಾ ಇದೆ. ನಾವು ಪ್ರಶ್ನೆ ಮಾಡಿದ್ರೆ ಉತ್ತರ ಕೊಡೋದಿಲ್ಲ. ಯಾರು ಬೇಕಾದ್ರೂ ಬಟ್ಟೆ ಬಿಚ್ಕೊಳ್ಳಿ, ಕಿರ್ಚಾಡ್ಲಿ, ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ ಅಂತಾರೆ. ಇಂಥ ಒಂದು ಅನಿಷ್ಟ ಸರ್ಕಾರವನ್ನು ನಾವು ಯಾವತ್ತೂ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಕೆಟ್ಟ ಸರ್ಕಾರ ಇಲ್ಲಿದೆ. ಇಷ್ಟಾದರೂ ಮಾನ್ಯ ಮುಖ್ಯಮಂತ್ರಿಗಳು ಬಾಯಿ ಬಿಡೋದೇ ಇಲ್ಲ. ಯಾಕೆ? ಈಗ ಹನಿ ಟ್ರ್ಯಾಪ್ನ ಕೇಸು ನಮಗೆ ನಾಚಿಕೆ ಬರ್ತಕ್ಕಂಥದ್ದು ಏನಂದ್ರೆ, ರಾಜ್ಯದ ಅನೇಕ ಜನರಿಗೆ ಹನಿ ಟ್ರ್ಯಾಪ್ ಅಂದ್ರೆ ಏನು ಗೊತ್ತೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇದ್ದೇನೆ, ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ, ಏನಿದು ಏನಿದು ಅಂತ. ಇದಕ್ಕೆ ನಾವು ಉತ್ತರ ಕೊಡ್ಬೇಕಾ? ಸರ್ಕಾರ ಉತ್ತರ ಕೊಡಿ ಈಗ ಅವ್ರಿಗೆ. ಇಂಥ ಒಂದು ಕೆಟ್ಟ ದಿನಗಳು ಇನ್ನೊಂದು ಸಾರಿ ಬರ್ತದೆ ಅಂತ ನಾನು ಅಂದ್ಕೊಳ್ಳೋದಿಲ್ಲ. ಯಾವುದೇ ಚುನಾವಣೆಗಳು ಮಾಡ್ಲಿಕ್ಕೆ ಈ ಸರ್ಕಾರ ಸಿದ್ಧವಾಗಿಲ್ಲ. ಅದಕ್ಕೆ ಏನೋ ಸಬೂಬುಗಳ ರೀತಿಯಲ್ಲಿ ಬಿಲ್ಗಳನ್ನು ತಂದು ಚುನಾವಣೆಯಿಂದ ತಪ್ಪಿಸ್ಕೊಳ್ಬೇಕು ಅನ್ನುವಂಥ ಬಿಲ್ಗಳನ್ನು ತರ್ತಿದ್ದಾರೆ. ಇವತ್ತು ಗ್ರೇಟರ್ ಬೆಂಗಳೂರು ಒಂದು ಅಥಾರಿಟಿ ಕೆಳಗಡೆ ಕೆಲಸ ಮಾಡಬೇಕು ಅಂತಂತಂದ್ರೆ, ಮತ್ತೆ ಜನಪ್ರತಿನಿಧಿಗಳಾಗಿ ಒಂದು ಅಥಾರಿಟಿ ಕೆಳಗಡೆ ಹೇಗೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಈ ಎಲ್ಲ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತವೆ. ಈ ಸರ್ಕಾರ ಜನರ ರಕ್ತವನ್ನ ಹೀರ್ತಕ್ಕಂಥ ಕೆಲಸ ಮಾಡ್ತಾ ಇದೆ.